ಕಾರಣಕ್ಕೋಸ್ಕರವಾಗಿ ನನ್ನ ಮಾಲಕ ಅಂತ ತಿಳ್ಕೊಂಡು ಆ ಕಡೆ ಈ ಕಡೆ ಆ ಕಡೆ ಹೋಗ್ಲಾರ್ದಂಗ ಕೋತಿ ಮಾಲಕನನ್ನ ಹೆಂಗ ಬೆನ್ನು ಹತ್ತದಲ್ಲ, ಯಾರು ಚಲೋ ಮಾತುಗಳನ್ನು ಹೇಳ್ತಿರ್ತಾರೆ ಆ ಮಾತುಗಳನ್ನು ಆಡುವಂಥವ್ರ ಜೊತೆಗೆ ಹೆಂಗ ಬೆನ್ನು ಹತ್ತಬೇಕು ಅಂತಂದ್ರೆ ಕೋತಿ ಹೆಂಗ ಬೆನ್ನು ಹತ್ತಬೇಕು ಅಂತ, ಮುಂದಿನ ಹೆಂಗ ಬೆನ್ನು ಹತ್ತಬೇಕಂತ ಹೇಳಿದ. ಇಲ್ಲಿ ಒಂದಿಷ್ಟು ಚಲೋ ತತ್ವ ಪದಗಳನ್ನು ಹೇಳ್ತಿರ್ತಾರೆ, ಒಂದಿಷ್ಟು ಚಲೋ ಚಲೋ ಹಾಡುಗಳನ್ನು ಹೇಳ್ತಿರ್ತಾರೆ. ಆ ತತ್ವ ಪದಗಳನ್ನು ಹೇಳುವಾಗ ಅದರ ತತ್ವ ತಿಳ್ಕೊಳ್ಬೇಕಂತ. ಯಾರು ನಿನಗೆ ತತ್ವ ತಿಳ್ಕೊಳಕ್ ಆಗದಿದ್ರು ಪರವಾಗಿಲ್ಲ, ಯಾರು ತತ್ವ ತಿಳಿಸ್ತಿರ್ತಾರಲ್ಲ ಅವ್ರ ಬೆನ್ನು ಹತ್ತಬೇಕಂತ. ಹೆಂಗ ಕತ್ತಿ ಹೆಂಗ ಬೆನ್ನು ಹತ್ತದಲ್ಲ, ಕತ್ತಿ ಸಾಕಿರ್ತಾರಲ್ಲ, ಕತ್ತಿ ಸಾಕಿರ್ತಕ್ಕಂಥ ಮಾಲಕ್ ಮುಂದೆ ಮುಂದೆ ಹೊಂಟ ಅಂದ್ರೆ ಅವನ ಹಿಂದೆ ಬೆನ್ನು ಹತ್ತದ ಅದು ಕತ್ತಿ. ಹಂಗ ಕತ್ತಿ ಹೆಂಗ ಬೆನ್ನು ಹತ್ತಬೇಕು ಅಂತ ಹೇಳ್ತಾರೆ ಅವ್ರು. ಅವರು ಗುಡ್ಡದ ಮಹಾಂತರ ಪಾದ ಹಿಡಿಬೇಕಂತಾರೆ. ನಮ್ಮಲ್ಲಿರ್ತಕ್ಕಂಥ ಆಶೆ ಆಮಿಷಗಳನ್ನು ಹೊಡೆದು ಹಾಕಿ ಶಿವಲಿಂಗೇಶನ ಪಾದ ಹಿಡಿದು ಬಿಟ್ಟರೆ ಸಾಕು, ನಮ್ಮೆಲ್ಲರ ಜೀವನ ಸಾಕ್ಷಾತ್ಕಾರ ಆಕೈತಿ ಅನ್ನುವಂಥದ್ದನ್ನ ಮೂಕನಾಗಬೇಕು, ಜಗದಳು ಜಾಕಾಗಿರಬೇಕು. ಭಾಳ ಸುಂದರವಾಗಿರ್ತಕ್ಕಂಥ ಪದ್ಯ. ಏನು ಹೇಳ್ತಾರವರು? ಮಾತಾಡಕ್ಕೆ ಬರ್ತಿತ್ತು ಮಾತಾಡು ಅಂತಂದ್ರೆ ಮಾತಾಡು, ಇಲ್ಲ ಅಂತಂದ್ರೆ ಮೂಕನಾಗಿದ್ದು ಬಿಡಪ್ಪ, ಮೂಕನಾಗಿದ್ದು ಬಿಡು. ಕಾಕ ಬುದ್ಧಿ ಕಡೆ ಗಾಯಿಸಲಾರದೆ ಲೋಕದ ಗೊಡುವೆ ನಿನಗೆ ಯಾಕೆ ಬೇಕು ಅಂತ ಕಡ್ಕೊಳ್ಳ ಮಡಿವಾಳ. ಕಾಕ ಬುದ್ಧಿ ಅಂತಂದ್ರೆ ನಿನ್ನೊಳಗೆ ಒಂದಿಷ್ಟು ಕೆಟ್ಟ ಬುದ್ಧಿ ಅದಾವ, ಬರೇ ಮಾತಾಡಕತ್ತಿ ಅಂದ್ರೆ ಕೆಟ್ಟದ ಮಾತಾಡ್ತಿ ಅಂತ ಮಾತುಗಳನ್ನು ಹೊರಗಡೆ ಹಾಕಲಾರ್ದಂಗ ಜಗತ್ತಿನೊಳಗೆ ಜಾಕಿ ಆಗಿರಬೇಕು ಅಂತ ಮೂಕನಾಗಿದ್ದು ಬಿಡು. ಮುಂದೆ ನುಡಿ ಒಳಗೆ ಮೂಕನಾಗಿದ್ದು ಬಿಡಬೇಕು. ಮಾತು ಬೆಳ್ಳಿ, ಮಾತಿಗೆ ಬೆಳ್ಳಿ ಕಿಮ್ಮತ್ತೈತಂತ, ಮೌನ ಇರೋದಕ್ಕೆ ಬಂಗಾರ ಕಿಮ್ಮತ್ತೈತಂತ. ಯಾವ್ದ್ರ ಬೆಲೆ ಜಾಸ್ತಿ ರೀ, ಬೆಳ್ಳಿದೋ ಬಂಗಾರದು? ಇವತ್ತು ಬಂಗಾರ ರೇಟ್ ಕೇಳಿದ್ರನ್ರಿ 84,000 ಹೋಗೈತಿ, ಹಂಗೆ ಹೋಗೋದದು. ಆದರೆ ಬಂಗಾರ ಅಂತಂದ್ರೆ ಅದ್ರ ಕಿಮ್ಮತ್ತು ಬಹಳ ಜಾಸ್ತಿ. ಎದಕ್ಕೆ? ಮೌನ ಇರೋದಕ್ಕೆ ಬಹಳ ಚಲೋ ಅಂತ. ಹಂಗಂತ ತಿಳ್ಕೊಂಡು ಎಲ್ಲ ಸಂದರ್ಭದೊಳಗೆ ಮೌನ ಇರ್ತೀವಿ ಅಂತಂದ್ರೆ ಜೀವನ ಆಗುವುದಿಲ್ಲ. ಭಾಳ ಹುಡುಗ ಭಾಳ ಸಂಸ್ಕಾರವಂತ, ಮಣಿ ಒಳಗೆ 25 ವರ್ಷ ಜೀವನ ಮಾಡಿದ. ಅವು ಹೇಳಿದ್ಲಂತ ಮಗಗೆ, ಕೇಳ್ರಿ ಭಾಳ ಚಂದ ಐತಿ. ಅವ್ವ ಹೇಳಿದ್ಲು, ಲೇ ತಮ್ಮ, ಎಷ್ಟು ದಿವಸ ಅಂತ ಮನ್ಯಾಗ ಕುಂದ್ರವದಿಯೋ, ಹೋಗ 4 ಮಂದಿ ಜೊತೆಗೆ ಅಡ್ಡಾಡ್, ಒಂದಿಟ್ಟು ಮಾತಾಡ ಮಾತಾಡ. ಅವಾಗ ಆ ಹುಡುಗಂದ ಒಟ್ಟ ಮನಿ ಬಿಟ್ಟು ಹೊರಗೆ ಹೋಗಿದ್ದಿಲ್ಲ, ಭಾಳ ಸಂಸ್ಕಾರವಂತ ಹುಡುಕರೆ. ಆದ್ರೆ ಒಂದೇನು ಸಮಸ್ಯೆ ಆಗಿಬಿಟ್ಟಿತ್ತು ಅಂದ್ರೆ, ಯಾವ ಜಾತ್ರೆ, ಯಾವ ಉತ್ಸವ, ಯಾವ ಪುರಾಣ ಪ್ರವಚನಕ್ಕೆ ಒಟ್ಟ ಹೋಗಿದ್ದೇ ಇಲ್ಲ ಹುಡುಗ. ಆ ಹುಡುಗನು ಹೋಗಿದ್ದಿಲ್ಲ, ಅವನು ಹೋಗಿದ್ದಿಲ್ಲ. ಅವು ಆ ಹುಡುಗನ ಕರ್ಕೊಂಡು ಹೋಗಿದ್ಲು ಅಂತಂದ್ರೆ ಒಂದಿಷ್ಟು 4 ಜೊತೆ ಹುಡುಗರ ಜೊತೆಗೆ ಮಾತಾಡ್ತಿದ್ದ, ಹೆಂಗೆ ಮಾತಾಡ್ಬೇಕು ಅನ್ನೋದು ಗೊತ್ತಿರ್ತಿತ್ತು. ಅವಾಗ ಅವು ಹೇಳಿದ ಹುಡುಗ ಏನಂತ, ಯಾವ ಬೇ ನನಗೆ ಮಾತಾಡಕ್ಕೆ ಬರಂಗಿಲ್ಲ, ನಾ ಹೋಗಂಗಿಲ್ಲ. ಅವಾಗ ಅವು ಅಂದ್ಲು, ಹಿಂಗಾದ್ರೆ ಹೆಂಗೆ ಹುಚ್ಚ, ನಾಳೆ ಮದುವೆ ಮಾಡ್ಕೊಳವದಿ, 4 ಮಂದಿಗೆ ಜೊತೆಗೆ ಅಡ್ಡಾಡವದಿ, ಹೋಗಿ 4 ಮಂದಿ ಜೊತೆಗೆ ಅಡ್ಡಾಡ್, ಹೋಗಿ ಮಾತಾಡ್ ಮಾತಾಡ್ ಮಾತಾಡ ಅಂತ ತಿಳ್ಕೊಂಡು ಭಾಳ ಒತ್ತಾಯ ಮಾಡಿದ್ದಕ್ಕೆ ಅವ ಸೀದಾ ಎಲ್ಲಿ ಅತ್ನಿ ಸರ್ಕಲ್ಗೆ ಹೋದ್ರಿ. ಅವ ಅಥಣಿ ಸರ್ಕಲ್ದಾಗ ಅಲ್ಲಿ ಹೋಗುವಂಥ ಪ್ರಸಂಗದೊಳಗೆ ಒಬ್ಬ ಅವ್ವ ನಾಲ್ಕು ಹುಡುಗರನ್ನ ಕರ್ಕೊಂಡು ಹೊಂಟಿದ್ಲು, ಸಣ್ಣ ಸಣ್ಣ ಹುಡುಗರ್ನ. ಅವು ಮುಂದೆ ಮುಂದೆ ಹೊಂಟಿದ್ಲು, ಹಿಂದೆ ಪೆಳೆಗಳು ಸಣ್ಣ ನಾಲ್ಕು ನಾಲ್ಕು ಹಿಂದೆ ಬೆನ್ನು ಹತ್ಕೊಂಡು ಹೊಂಟಿದ್ದು. ಅವು ನಾಲ್ಕು ಕರ್ಕೊಂಡು ಹೋಗುವಾಗ ಇವ್ ಹೋಗಿ ಆ ಅವನು ಮಾತಾಡ್ಸಕತ್ತಾನೆ. ಶರಣ್ರಿ ಅವ್ವ ಅಂದ ನಾವು. ಶರಣ್ರಿ ಅಂದ್ಕೂಲ ಆಕಿನೂ ಏನೋ ಪಾಪ ಸಂಸ್ಕಾರವಂತದಾನ ಹುಡುಗ, ಶರಣಪ್ಪ ಅಂದಕ್ಕೆ ಅವ್ವ. ನಿಮ್ಮ ಹೆಸರು ಯವ್ವ? ಹೆಸರು ಎಂಥದೈತಪ್ಪ. ಹೌದ್ರಿ, ನಿಮ್ಮ ಹೆಸರು? ಇಬ್ಬರು ಪರಿಚಯ ಮಾಡ್ಕೊಂಡ್ರು. ಪರಿಚಯ ಮಾಡ್ಕೊಂಡು ಹಂಗೆ ಮಾತಾಡ್ಬೇಕಲ್ಲ ಏನು, ಮಾತಾಡ್ಕೋತ ಮಾತಾಡ್ಕೋತ ಇವು ಮಕ್ಕಳು ನಿಮ್ಮವು ಅನ್ರಿ ಅಂದ ನಾವು. ಹೌದಪ್ಪ ಮಕ್ಕಳು ನಮ್ಮವ ಅಂದ. ಮಕ್ಕಳು ನಿಮ್ಮವ ರೀ? ಹೌದ್ರಿ ಮಕ್ಕಳು ನಮ್ಮವ. ಮದುವೆ ಆಗೈತನ್ರಿ ನಿಮ್ದು? ಸರ್ದತ್ತೊಂದು ಕಪಾಳ ಕೊಟ್ಲು ನೋಡ್ರಿ. ಬಾಯಿ ಬಿಟ್ಟು ಹೇಳಕತ್ತಲ್ಲ ಮಕ್ಕಳು ನಮ್ಮವ ಅಂತ. ಮತ್ತು ಮಕ್ಕಳು ನಮ್ಮವ ಅಂತ ಕೇಳಿದ ಮೇಲೆ ಮತ್ತು ಮದುವೆ ಆಗೈತೆ ಅಂತ ಕೇಳಿ ಬಡಿಲಾರ ಬಿಡ್ತಾಳ ಏನು? ಬಡಿಸ್ಕೊಂಡು ಸೀದಾ ಬಡಿಸ್ಕೊಂಡು ಮಾರಿ ಉಬ್ಬಿಸ್ಕೊಂಡು ಹನುಮಪ್ಪನ ಮಾರಿ ಆಗಿತ್ತು, ಸೀದಾ ಮನೆಗೆ ಬಂದ ನಾವು. ಅದಕ್ಕೆ ಹೇಳ್ತಾನೆ ನಿನಗೆ ಬ್ಯಾಡ ಬ್ಯಾಡದ್ರ ನೋಡಿದ ಕಳಿಸಿ ನಾನು ಹನುಮಪ್ಪನ ಮಾರಿ ಮಾಡಿ ಇಟ್ಟು ಮಕ ಹೆಂಗಾಗೈತೆ ನೋಡು. ಅವು ಅಂದ್ಲು, ಯಾಕಪ್ಪ ಹಿಂಗ್ಯಾಕೆ ಬಡಿಸ್ಕೊಂಡು ಬಂದು, ಏನಾಯ್ತು, ಏನು ಮಾತಾಡಿದ್ದಿ? ಇಲ್ಲ ಬೇ, ಮತ್ತು ನೀ ಹಿಂಗೆ ಮಾತಾಡಂತ ತಿಳ್ಕೊಂಡು ಹೇಳಿದ್ದಕ್ಕೆ ಹೋಗಿ ನಮಸ್ಕಾರ ಅನ್ನಿ, ಮತ್ತು ಹಿಂಗೆ ಹಿಂಗೆ ಹೆಸರೆಲ್ಲ ಕೇಳಿದ್ದಿ. ಕೇಳಿದ ಮೇಲೆ ಹುಡುಗರಿದ್ದು ಹುಡುಗರನ್ನ ಕೇಳಿದೆ, ಇವು ಮಕ್ಕಳು ನಿಮ್ಮ ಅಂತ ಕೇಳಿದೆ. ಮಕ್ಕಳು ಮುಂದೆ ಮಕ್ಕಳು ನಿಮ್ಮ ಅಂತ ಕೇಳಿದ ಮೇಲೆ ಮದುವೆ ಆಗೈತೆ ಅಂತ ಕೇಳಿದ್ ನೋಡು ಅನ್ನೋ. ಏನೋ ಹುಚ್ಚ, ಮಕ್ಕಳು ನಮ್ಮ ಅಂತ ತಿಳ್ಕೊಂಡು ಹೇಳಿದ ಮೇಲೆ ಮತ್ತೆ ಮದುವೆ ಆಗೈತೆ ಅಂತ ಕೇಳ್ತಿಯಲ್ಲ. ಅವನು ಒಂದು ಗ್ಯಾಟಿಗೆ ಬಿಟ್ಲು. ಅದಕ್ಕೆ ಹೇಳೋದು ನನಗೆ ಬ್ಯಾಡ, ನನಗೆ ಹೋಗಕ್ಕೆ ಆಗೋದಿಲ್ಲ, ಮಾತಾಡಕ್ಕೆ ಬರೋದು ಅಂತ ಹೇಳಿದ್ರೆ ಒತ್ತಾಯ ಮಾಡಿ ಕಳಿಸಿದ್ದು, ಹಿಂಗಾತ್ ನನ್ನ ಪರಿಸ್ಥಿತಿ. ಅವು ಅಂದ್ಲಕ್ಕಿ ಇಟ್ಟಕ್ಕ ಸುಮ್ ಕುಂದ್ರ ಬೇಡ, ಮತ್ತೆ ಹೋಗಂದ್ಲಕ್ಕಿ, ಮತ್ತೆ ಹೋಗು. ಈಗ ಮೊದಲಿಗೆ ಮದುವೆ ಕೇಳ, ಆಮೇಲೆ ಮಕ್ಕಳನ್ನ ಕೇಳ. ಏ ಅದ್ರ ಏನು ದೊಡ್ಡಮ್ಮ. ಮತ್ತೆ ಸೀದಾ ಅತ್ನಿಗೆ ಬಂದ ನಾವು. ಅತ್ನಿಗೆ ಬಂದ, ಅತ್ನಿ ಬಸ್ ಸ್ಟ್ಯಾಂಡ್ ಮುಂದೆ ಹೋದಿ ಸರಿ. ಅತ್ನಿ ಬಸ್ ಸ್ಟ್ಯಾಂಡ್ ಮುಂದೆ ಹೋದ. ಬಸ್ ಸ್ಟ್ಯಾಂಡ್ ಮುಂದೆ ಹೋದ ಮೇಲೆ ಅಲ್ಲಿ ಸ್ಕೂಲ್ ಕಾಲೇಜ್ ಬಸ್ ಬಂದಿತ್ತು. ಕಾಲೇಜ್ ಬಸ್ ಇಳಿದ ತಕ್ಷಣ ಇವು ನಾಲ್ಕು ಮಂದಿ ಹೆಣ್ಮಕ್ಳು ತರುಣಿಯರು ಕಾಲೇಜ್ ಕೊಂಟಿದ್ರು. ಅವ್ರು ಕೈಯಾಗ ಒಂದು ಬ್ಯಾಗ ನೋಟ್ಬುಕ್ ಹಿಡ್ಕೊಂಡು ಕಾಲೇಜ್ ಕೊಂಟಿದ್ರು. ಆ ತರುಣಿಯರಿಗೆ ಹೋಗಿ ನಮಸ್ಕಾರ ರೀ ಅಕ್ಕಾರೆ. ನಮಸ್ಕಾರಪ್ಪ, ನಿಮ್ಮ ಹೆಸರು ರೀ ಎಂತಾದ್ರಿ, ಎಲ್ಲಿ ಹೊಂಟಿರಿ? ಕಾಲೇಜ್ ಹೊಂಟೀವಿ. ಹೌದ್ರಿ, ಮದುವೆ ಆಗೈತನ್ರಿ ನಿಮ್ದು? ಏ ಇನ್ನೂ ಮದುವೆ ಆಗಿಲ್ಲಪ್ಪ. ಮಕ್ಕಳ್ರಿ? ಮತ್ತೊಂದು ಗೆಡ್ಡೆ ಕೊಟ್ಟು ಹಾಕಿ ಹೋಗ್ಬೇಕು. ಯಾಕೆ ಕೊಡ್ಸ್ಕೊಂಬರ್ತಾರೆ? ಅಲ್ಲೇ ಮೊದಲು ಒಬ್ಬಕ್ಕೆ ಹೊಡೆದಿಲ್ಲ, ಈಗ ನಾಲ್ಕು ಮಂದಿ ಕೂಡ ಹೊಡೆದ್ರಿ ಇವರು. ಮಾತ್ರಿ ಯಾವ ಮಾತ ಎಲ್ಲಿ ಹೆಂಗೆ ಮಾತಾಡ್ಬೇಕು ಅನ್ನುವಂಥದ್ದು ಪರಿಜ್ಞಾನ ಇರಬೇಕು. ಆ ಪರಿಜ್ಞಾನ ಇರಬೇಕು ಅನ್ನುವ ಕಾರಣಕ್ಕೋಸ್ಕರವಾಗಿ ಈ ಶಿರಹಟ್ಟಿ ಗ್ರಾಮದಲ್ಲಿ ಎಲ್ಲರೂ ಸಂಸ್ಕಾರವಂತರಾಗಬೇಕು ಅಂತ ತಿಳ್ಕೊಂಡು ಅಜ್ಜವರು ನೂತನ ರಥೋತ್ಸವ ಹಂಗೆ ಮಾಡಬಾರ್ದು, ಎಲ್ಲರೂ ಸಂಸ್ಕಾರಯುತವಾಗಿರ್ತಕ್ಕಂಥ ನಾಲ್ಕು ಮಾತುಗಳನ್ನು ಕೇಳಬೇಕು ಅಂತ ತಿಳ್ಕೊಂಡು ಅಜ್ಜವರು ನಿಮಗೋಸ್ಕರವಾಗಿ ಗುಡ್ಡಾಪುರ ದಾನಮ್ಮ ತಾಯಿ ಜೀವನ ದರ್ಶನ ಪ್ರವಚನ ಹಚ್ಚುವುದರ ಮುಖಾಂತರವಾಗಿ ಎಲ್ಲರೂ ಸಂಸ್ಕಾರಯುತವಾಗಿರ್ತಕ್ಕಂಥ ಪುರಾಣ ಪ್ರವಚನಗಳನ್ನು ಮಾಡುವುದು ಇದು ನೆಪ ಮಾತ್ರ. ಇಲ್ಲಿ ಅನೇಕ ಪರಮ ಪೂಜ್ಯರ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಆಗಬೇಕು ಅನ್ನುವ ಕಾರಣಕ್ಕೋಸ್ಕರವಾಗಿ ಅಜ್ಜವರು ಈ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಕೊಡ್ತಿದ್ದಿ ಅಂತ ಮೇಲ್ಗಡೆ ಇರ್ತಕ್ಕಂಥ ದೀಪ ಹೇಳಾಕತ್ತಂತ, ಯಾವಾಗ ಮೇಲ್ಗಡೆ ಇರುವಂಥ ದೀಪ ಹೇಳುವಂಥ ಪ್ರಸಂಗದೊಳಗೆ ಕೆಳಗಡೆ ಇರುವಂಥ ಬತ್ತಿ ಹೇಳಾಕತ್ತಂತ. ದೀಪಕ್ಕೆ ಅಹಂಕಾರ ಬಂತಲ್ಲ, ಕೆಳಗಡೆ ಇರುವಂಥ ಬತ್ತಿಗೂ ಅಹಂಕಾರ ಬಂತಂತ. ಏನಂತ? ಎಷ್ಟು ಹಾರಾಡಕತ್ತೈತಿ ದೀಪ, ನಾ ಇಲ್ಲಿ ಕೆಳಗೆ ಅದಿನಿ ಅನ್ನುವಂಥದ್ದನ್ನು ಮರೆತು ಮೇಲ್ಗಡೆ ತಾ ಒಂದ ಹೇಳಾಕತ್ತದ ಶಿವಲಿಂಗೇಶನಿಗೆ, ನಾ ಒಂದು ವೇಳೆ ಈ ಬತ್ತಿ ಇರಲಿಲ್ಲ ಅಂದ್ರೆ ಇವೆಲ್ಲ ಉರಿತಿದ್ದ. ಅದಕ್ಕೆ ಆ ಬತ್ತಿ ಮ್ಯಾಗಿನ ದೀಪಕ್ಕೆ ಹೇಳಾಕತ್ತಂತ. ಏನಂತ? ಏ ದೀಪ, ಮ್ಯಾಗೆಟ್ಟು ಬೆಳಗಾಕತ್ತಿಯಲ್ಲ, ಕೆಳಗೆ ನೋಡು, ಕೆಳಗೆ ಎಲ್ಲಿ ಬತ್ತಿಗೆ ನೋಡಿ ಹೇಳಾಕತ್ತದು. ನನ್ನ ನೋಡು ನನ್ನ, ಒಂದು ವೇಳೆ ನಾ ಇಲ್ಲಿ ಬತ್ತಿ ಆಗಿರಲಿಲ್ಲ ಅಂದ್ರೆ ನೀ ಎಲ್ಲಿ ಉರಿತಿದ್ದಿ, ನಾ ಇದ್ದಾಗ ನೀ ಉರಿಯಾಕತ್ತಿ ಅಂತ ಬತ್ತಿ ಹೇಳಾಕತ್ತು. ಇವೆರಡು ಜಗಳಾಡಕತ್ತು ನೋಡ್ರಿ. ಯಾವ್ಯಾವ್ದ್ರಿ? ಮುಂದೆ ಆರತಿ ಹಚ್ಕೊಂಡು ಕೂತಿರಲ್ಲ ಅಲ್ಲಿ, ಯಾವ ಜಗಳಾಡಕತ್ತವ? ಬತ್ತಿ ದೀಪ ಎರಡೂ ಜಗಳಾಡೋದು ನೋಡಿ, ಅವೆರಡು ಜಗಳಾಡೋದು ನೋಡಿ ಕೆಳಗಿತ್ತಲ್ಲ ಎಣ್ಣೆ, ಅದಕ್ಕೆ ಅಹಂಕಾರ ಬತ್ ನೋಡ್ರಿ. ಅದಕ್ಕೆ ಅದು ಹೇಳಾಕತ್ತು, ಎಷ್ಟು ಹಾರಾಡಕತ್ತಿರಪ್ಪ ಇಬ್ರು ನೀವು, ನೀ ದೊಡ್ಡವಂತ ನೀ ಹೇಳಾಕತ್ತಿ, ನೀ ದೊಡ್ಡವಂತ ನೀ ಹೇಳಾಕತ್ತಿ. ಒಂದು ವೇಳೆ ನಾನ ಇಲ್ಲಿ ಕೆಳಗಿರ್ಲಿಲ್ಲ ಅಂದ್ರೆ ನೀ ಎಲ್ಲಿ ಉರಿತಿದ್ದಿ, ಪುರು ಪುರು ಅಂತ ಸುಟ್ಕೊಂಡು ಸತ್ತು ಹೊಕ್ಕಿದ್ದಿ ಅಂತ ಎಣ್ಣೆ ಬತ್ತಿ ಹೇಳಾಕತ್ತಿ. ಅದು ಮೂರು ಮಂದಿ ಜಗಳಾಡಕತ್ತಾವ, ನಾ ದೊಡ್ಡವ ನಾ ದೊಡ್ಡವ ನಾ ದೊಡ್ಡವ. ಯಾವಾಗ ನಾ ದೊಡ್ಡವ ನಾ ದೊಡ್ಡವ ಅಂತ ತಿಳ್ಕೊಂಡು ಜಗಳಾಡುವಂಥ ಸಂದರ್ಭದೊಳಗೆ ಮೂರು ಮಂದಿ ಕೂಡಿ ಪಣತಿ ಕೇಳಕ್ಕೆ ಹೋದ್ರು ನೋಡ್ರಿ. ಅವು ಯಾರಿಗೆ ಕೇಳ್ಬೇಕೀಗ? ಪಣತಿಗೆ ಕೇಳ್ಬೇಕಲ್ಲ. ಆ ಮೂರು ಕೂಡಿ ಆ ಪಣತಿ ಕೇಳಾಕತ್ತು ಅಂತ, ನೋಡಪ್ಪ ನೀನೇ ಹೇಳು, ಯಾರು ದೊಡ್ಡವ್ರದ ನೀನೇ ಹೇಳು ಅಂತ ತಿಳ್ಕೊಂಡು ಹೇಳಿದ್ದಕ್ಕೆ ಆ ಕೆಳಗಡೆ ಇರ್ತಕ್ಕಂಥ ಪಣತಿ ಏನಾಕತ್ತದ, ನಾವು ಸ್ವಲ್ಪ ನಿದ್ದೆ ಬಂದದಪ್ಪ ನಾ ಹಾಕೋ ಮಕ್ಕೋದ್ರೆ ದಬ್ಬ ಮಕ್ಕೋತ್ ನೋಡ್ರಿ. ಅದು ಯಾವ್ದ್ರಿ ಅದು? ಪಣತಿ. ಅಜರ್ ಇದನ್ನ ಯಾಕೆ ನಮ್ಮ ಮುಂದೆ ಹೇಳಾಕತ್ತೀರಿ? ಲಿಂಗ ಹಸ್ತದಿಂದ ಪ್ರಜ್ವಲನೆಗೊಳಿಸಿರ್ತಕ್ಕಂಥ ಪರಮ ಪೂಜ್ಯರ ಲಿಂಗ ಹಸ್ತದಿಂದ ಬೆಳಗಿರ್ತಕ್ಕಂಥ ದೀಪ ಈ ಶಿರಹಟ್ಟಿ ಅನ್ನುವಂಥ ಗ್ರಾಮದೊಳಗಿರ್ತಕ್ಕಂಥ ಪಣತಿ. ಆ ಶಿರಹಟ್ಟಿ ಗ್ರಾಮದೊಳಗಿರ್ತಕ್ಕಂಥ ಪಣತಿ ಒಳಗೆ ಎಣ್ಣೆ ಬತ್ತಿ ದೀಪ ಹೆಂಗೆ ಮೂರು ಕೂಡಿದಾಗ ಶಿರಹಟ್ಟಿ ಒಳಗೆ ಬೆಳಕು ಅನ್ನುವಂಥದ್ದು ಆಗಬೇಕಾಗ್ತದಲ್ಲ, ಹಂಗೆ ನಾವೆಲ್ಲರೂ ಇರ್ತಕ್ಕಂಥವ್ರು ಶಿರಹಟ್ಟಿ ಗ್ರಾಮದೊಳಗೆ ನಾನು ನನ್ನದು ಅಹಂಕಾರ ಮಮಕಾರ ಜಾತಿ ಮತ ಪಂಥ ಭೇದವೆನ್ನದು ಎಲ್ಲವನ್ನೂ ಕೂಡ ಬದಿಗಿರಿಸಿ ಎಲ್ಲರೂ ಕೂಡಿಕೊಂಡು ಜಾತ್ರೆಯನ್ನು ಮಾಡೋಣ ಅನ್ನೋ ರೀತಿ ಒಳಗೆ ಅಜ್ಜವರು ತಮ್ಮ ಲಿಂಗಹಸ್ತದಿಂದ ದೀಪವನ್ನು ಪ್ರಜ್ವಲನೆ ಮಾಡಿದ್ದಾರೆ. ಹಾಗಾಗಿ ಜಾತ್ರೆ ಹಿಂಗಾಗಬೇಕಲ್ಲ. ಇವತ್ತೇನು ಅಜ್ಜವರು ಲಿಂಗಹಸ್ತದಿಂದ ದೀಪ ಬೆಳಗ್ಸ್ಯಾರಲ್ಲ, ನ ಭೂತೋ ನ ಭವಿಷ್ಯತೆ ಅನ್ನೋ ರೀತಿ ಒಳಗೆ ನಮ್ಮ ಅಜ್ಜವರು ಎಲ್ಲೆಲ್ಲಿ ಕಾರ್ಯಕ್ರಮವನ್ನು ಮಾಡಿದಾರಲ್ಲ ಎಲ್ಲ ಕಡೆಯೂ ಕೂಡ ಒಂದು ಇತಿಹಾಸನ ಆಗಿದ್ದಾವೆ. ಇಲ್ಲೇ ಪಕ್ಕದ ಸುಟ್ಟಟ್ಟಿ ಗ್ರಾಮ ಕಳೆದ ವರ್ಷ ನೋಡಿರ್ತಾವೆಲ್ಲ, ಭಾಳ ಸುಂದರವಾಗಿರ್ತಕ್ಕಂಥ ದೇವಸ್ಥಾನದ ಉದ್ಘಾಟನೆ ಕಾರ್ಯಕ್ರಮ. ಈ 10 ಹಲವು ಕಾರ್ಯಕ್ರಮದೊಳಗೆ ನಮಗೂ ಒಂದು ಸೇವೆಯನ್ನು ಮಾಡಲಿಕ್ಕೆ ಅವಕಾಶವನ್ನು ಒದಗಿಸಿಕೊಟ್ಟಿದ್ದಾರೆ. ಪರಮ ಪೂಜ್ಯರ ಮಾರ್ಗದರ್ಶನದಂತೆ ಇವತ್ತು ಮಹಾಶಿವಶರಣೆ ಗುಡ್ಡಾಪುರದ ದಾನದಾಸೋಹಿ ದಾನಮ್ಮ ತಾಯಿ. ಯಾವುದೇ ಪುರಾಣವನ್ನು ಬರಿಬೇಕಾಗಿತ್ತು ಅಂದ್ರೆ ಒಬ್ಬರು ಲೇಖಕರು ಅಂತಿರ್ತಾರೆ. ಈ ಪುರಾಣವನ್ನು ಬರೆದಿರ್ತಕ್ಕಂಥವ್ರು ಯಾರು ಅಂತಂದರೆ ಗದುಗಿನ ವೀರೇಶ್ವರ ಪುಣ್ಯಾಶ್ರಮದ ಪಂಡಿತ್ ಪುಟ್ಟರಾಜ್ ಕವಿಗವಾಯಿಗಳವರು ಈ ಪುರಾಣವನ್ನು ಬರೀತಾರೆ.
ಪಂಡಿತ್ ಪುಟ್ಟರಾಜ್ ಕವಿ ಗವಾಯಿಗಳವರು ಈ ಪುರಾಣವನ್ನು ಬರೆಯುವುದ್ರ ಜೊತೆಗೆ ನೋಡ್ರಿ, ನಾವೆಲ್ಲ ಕಣ್ಣು ಇದ್ದನೆ ಸರಿಯಾಗಿ ಓದಾಕ ಬರೆಯಾಕ ಹಿಂದೆ ಮುಂದೆ ನೋಡ್ತೀವಿ. ಒಬ್ಬ ಕಣ್ಣು ಇರದೇ ಇರತಕ್ಕಂಥ ಅಂಧನಾಗಿರ್ತಕ್ಕಂಥ ಪಂಡಿತ್ ಪುಟ್ಟರಾಜ್ ಕವಿ ಗವಾಯಿಗಳವರು 80ಕ್ಕೂ ಹೆಚ್ಚು ಪುರಾಣಗಳನ್ನು ಬರೀತಾರೆ, 300ಕ್ಕೂ ಹೆಚ್ಚು ಗ್ರಂಥಗಳನ್ನು ಬರೀತಾರೆ. 80ಕ್ಕೂ ಹೆಚ್ಚು ಪುರಾಣಗಳನ್ನು ಬರೆಯುವುದ್ರ ಜೊತೆಗೆ ಅದರೊಳಗೆ 80ನೇ ಪುರಾಣ ಯಾವುದಾಗಿರ್ತದಂದ್ರೆ ಅದು ಗುಡ್ಡಾಪುರ ದಾನದಾಸೋಹಿ ದಾನಮ್ಮ ತಾಯಿ ಪುರಾಣ ಆಗಿರ್ತದೆ ಅನ್ನುವಂಥ ತಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು. ಅಂತ ದಾನದಾಸೋಹಿ ಪುರಾಣವನ್ನು ಬರೆದಿರ್ತಕ್ಕಂಥ ಪಂಡಿತ್ ಪುಟ್ಟರಾಜ್ ಕವಿ ಗವಾಯಿಗಳವರ ಗುರುಗಳು ಯಾರು ಅಂತಂದರೆ ಹಾನಗಲ್ಲ ಗುರುಕುಮಾರ ಶಿವಯೋಗಿಗಳವರು. ಹಾನಗಲ್ಲ ಗುರು ಕುಮಾರ ಶಿವಯೋಗಿಗಳವರು ಜನಿಸದೇ ಹೋಗಿದ್ರೆ ಇವತ್ತಿನ ದಿವಸ ನಾವು ಯಾವ ಕಾವಿಧಾರಿಗಳನ್ನು ಕಾಣ್ತಾ ಇದ್ದಿದ್ದಿಲ್ಲ. ಇವತ್ತೇನು ತಮ್ಮೊಂದು ಸಂಗೀತ ಸೇವೆ ಮಾಡಕತ್ತಾರಲ್ಲ, ಈ ಸಂಗೀತ ಸೇವೆಯನ್ನು ಕೂಡ ಕಾಣ್ತಾ ಇದ್ದಿದ್ದಿಲ್ಲ. ಸಮಾಜಕ್ಕೆ ಬಹುದೊಡ್ಡ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥವ್ರು ಅಪ್ಪ ಹಾನಗಲ್ಲ ಗುರು ಕುಮಾರ ಶಿವಯೋಗಿಗಳು. ಕುಮಾರ ಶಿವಯೋಗಿಗಳನ್ನು ನಾವೆಲ್ಲರೂ ಕೂಡ ನೆನೆಸಲೇಬೇಕು. ಅಂಥ ಮಹಾತ್ಮನ ಮಾರ್ಗದರ್ಶನದೊಳಗೆ ಬೆಳೆದಿರ್ತಕ್ಕಂಥವ್ರು ಪಂಡಿತ್ ಪುಟ್ಟರಾಜ್ ಕವಿ ಗವಾಯಿಗಳವರು ಬರೆದಿರ್ತಕ್ಕಂಥ ಚರಿತ್ರೆ ದಾನದಾಸೋಹಿ ಗುಡ್ಡಾಪುರ ದಾನಮ್ಮ ತಾಯಿ ಅನ್ನುವಂಥದ್ದು. ದಾನದಾಸೋಹಿ ದಾನಮ್ಮ ತಾಯಿ ಚರಿತ್ರೆಯ ಯಾವುದೇ ಪುರಾಣಕ್ಕೆ ಒಂದು ಇತಿಹಾಸ ಅಂತಿರ್ತದೆ, ಒಂದು ಹಿನ್ನೆಲೆ ಅಂತಿರ್ತದೆ. ಹಾಗಾಗಿ ಎಲ್ಲ ಇತಿಹಾಸವನ್ನು ನೋಡಿದಾಗ ಆರಂಭ ಆಗುವುದು ಕೈಲಾಸ, ಅಲ್ಲಿ ಒಂದು ಶಿವನ ಒಡ್ಡೋಲಗ ಅಂತ ನಾವೆಲ್ಲ ಕೇಳ್ಕೊಂಡು ಬರ್ತೀವಿ. ಆದರೆ ಬಸವಣ್ಣವರಂತಾರೆ, ಕೈಲಾಸ ಅಲ್ಲಿ ಮ್ಯಾಲೆ ಐತೋ ಬಿಟ್ಟೋಯ್ತೋ ಗೊತ್ತಿಲ್ಲ, ಆಚಾರವೇ ಸ್ವರ್ಗ, ಅನಾಚಾರವೇ ನರಕ ಅಂತ ನಾವೆಲ್ಲ ಹೇಳ್ಕೊಂಡು ಬರ್ತೀವಿ. ಬಸವಣ್ಣವರು ಹೇಳಿದ ಹಾಗೆ ಕೈಲಾಸ ಅನ್ನುವಂಥದ್ದು ಮ್ಯಾಗ ಐತೆ ಇಲ್ಲ ಬಿಟ್ಟೈತೆ ಗೊತ್ತಿಲ್ಲ, ಅದನ್ನು ನಾವು ನಿಜವಾದ ಸ್ವರ್ಗ ಅನ್ನುವಂಥದ್ದು ಕೈಲಾಸ ಅನ್ನುವಂಥದ್ದು ಕಾಣಬೇಕಾಗಿತ್ತು ಅಂತಂದರೆ ನಮ್ಮ ನಡೆ ನಮ್ಮ ನುಡಿಯೇ ಕೈಲಾಸ ಅಂತ ನಾವೆಲ್ಲ ಹೇಳ್ಕೊಂಡು ಬರ್ತೀವಿ. ಆದರೆ ಪುರಾಣ ಇತಿಹಾಸದೊಳಗೆ ಹಿನ್ನೆಲೆಯಾಗಿ ಅವ್ರು ಹೇಳ್ಕೊಂಡು ಬರ್ತಾರೆ, ಕೈಲಾಸದೊಳಗೆ ಹೀಗೆ ಪಾರ್ವತಿ ಪರಮೇಶ್ವರ ಕುಳಿತಿರುವಂಥ ಪ್ರಸಂಗದೊಳಗೆ ಅಲ್ಲಿ ನಂದೀಶ ಬರ್ತಾನೆ. ನಂದೀಶ ಬಂದು ಹಾಗೆ ಮೃದಂಗವನ್ನು ಬಾರಿಸ್ತಾ ಬಾರಿಸ್ತಾ ನೇರವಾಗಿ ಬಂದು ಪರಮಾತ್ಮನಿಗೆ ಅಷ್ಟ ನಮಸ್ಕಾರ ಮಾಡಿದ, ಪಾರ್ವತಿಗೆ ನಮಸ್ಕಾರ ಮಾಡಲಿಲ್ಲ ಅಂತ. ನೋಡ್ರಿ, ನಿಮ್ಮ ಮನ್ಯಾಗ ಸಂಸಾರ ಐತಲ್ಲ, ಗಂಡ ಹೆಂಡತಿ ನಿಮ್ದು ಅಷ್ಟ ಜಗಳ ನೀವು ತಿಳ್ಕೊಂಡಿರಿ, ಅಲ್ಲಿ ಮ್ಯಾಗ ಅವರು ಜಗಳ ಆಡ್ತಿರ್ತಾರೆ. ಅಲ್ಲಿ ಯಾರ್ರೀ? ಪಾರ್ವತಿ ಪರಮೇಶ್ವರ್ ಅವ್ರು ಜಗಳ ಆಡಾಕತ್ತಿದ್ರಂತ. ಯಾವಾಗ ಆ ಪರಮಾತ್ಮ ಗಟ್ಟ ನಮಸ್ಕಾರ ಮಾಡಿದ್ರು, ಪಾರ್ವತಿಗೆ ನಮಸ್ಕಾರ ಮಾಡಲಿಲ್ಲ ನಂದೀಶ. ಹಂಗೆ ಸೈಡಾಗಿ ನಿಂತ್ಕೊಂಡ ಮೇಲೆ ಪಾರ್ವತಿಗೆ ಅಹಂಕಾರ ಬಂತಂತ. ಪಾರ್ವತಿಗೆ ಅಹಂಕಾರ ಬಂದು ಕೇಳ್ತಾಳಕಿ, ಹೇ ನಂದೀಶ, ನನಗೆ ನಮಸ್ಕಾರ ಮಾಡ್ಲಾರ್ದ ಬರೀ ಪರಮಾತ್ಮ ಗಟ್ಟ ನಮಸ್ಕಾರ ಮಾಡಿದಿ, ನನಗೆ ಯಾಕೆ ನೀ ನಮಸ್ಕಾರ ಮಾಡಲಿಲ್ಲ ಅಂತ ಅಹಂಕಾರ ಬಂತಂತ ಪಾರ್ವತಿಗೆ. ಯಾವಾಗ ಪಾರ್ವತಿ ಅಹಂಕಾರ ಬಂದು ಆ ನಂದೀಶ್ಗೆ ಬಾಯಿಗೆ ಬಂದಂಗೆ ಬೈಯಕ್ಕೆ ಆರಂಭ ಮಾಡಿದ್ದಲ್ಲ, ಪರಮೇಶ್ವರ ಅಲ್ಲೇ ಕೂತಿರ್ತಕ್ಕಂಥ ಪರಮೇಶ್ವರ ಹೇಳಿದಂತ, ಈ ಅರ್ಧಾಂಗಿ, ನನ್ನ ಅರ್ಧ ಅಂಗಿ ನೀನು. ಯಾರು? ಪಾರ್ವತಿ ದೇವಿ. ಈ ಮನ್ಯಾಗ ಭಾಳಷ್ಟು ಮಂದಿ ಮನೆಯವ್ರ ಫೋಟೋಗಳನ್ನು ನೋಡ್ತೀರಿ, ಅರ್ಧ ನಾರೀಶ್ವರ ಅಂತ. ಅರ್ಧ ದೇಹ ಪಾರ್ವತಿದು, ಅರ್ಧ ದೇಹ ಪರಮೇಶ್ವರನದು. ಎಡಗಡೆ ಪಾರ್ವತಿ ಕುಳಿತಿರ್ತಾರ, ಬಲಗಡೆ ಪರಮಾತ್ಮ ಕುಳಿತಿರ್ತಾನೆ. ಎದಕ್ಕೆ? ನಿಮ್ಮ ಲಗ್ನದಾಗೂ ಸಹಿತ ನೀವು ಹೆಚ್ಚಾಗಿ ಹೆಣ್ಮಕ್ಳು ಎಡಕ್ಕೆ ಇರಬೇಕು, ಗಂಡ್ಮಕ್ಳು ಬಲಕ್ಕೆ ಇರಬೇಕು. ಎಲ್ಲ ಧರ್ಮದೊಳಗೆ ಇದನ್ನ ಮಾಡ್ಕೊಂಡು ಬಂದಾರ, ಹೌದಿಲ್ರಿ? ನಾನು ಭಾಳ ದಿವಸದಿಂದ ಪ್ರಶ್ನೆ ಕಾಡಕತ್ತಿತ್ತು ಅದು, ಯಾಕೆ ಹೆಣ್ಮಕ್ಳನ್ನ ಎಡಗಡೆ ಕುಂದ್ರಿಸ್ತಾರೆ, ಅವ್ರನ್ನ ಬಲಗಡೆ ಕುಂದ್ರಿಸ್ಬೇಕಾಗಿತ್ತಲ್ಲ ಅಂತ. ಅದಕ್ಕೆ ಈ ಉತ್ತರ ಈ ವರ್ಷಕ್ಕೈತಿ ನನಗೆ. ಯಾವ್ದ್ರಿ? ಈ ವರ್ಷಕ್ಕೈತಿ. ಯಾಕೆ ಅವ್ರನ್ನ ಎಡಗಡೆ ಕುಂದ್ರಿಸಿದ್ರು ಅಂತಂದ್ರೆ ಹೆಣ್ಮಕ್ಳಿಗೆ ಕಿಶೆ ಸಮೀಪ ಆಗಲಿ ಅಂತ ಎಡಗಡೆ ಕುಂದ್ರಿಸಿರ್ತಾರಂತ ಅವ್ರನ್ನ. ಅರ್ಥ ಆತ ನಿಮಗೆ? ಯಾಕಂದ್ರೆ ಈ ವರ್ಷ ಹೆಣ್ಮಕ್ಳ ಕಿಶೆ ಏನಾರ ಖಾಲಿ ಆತು ಅಂತಂದ್ರೆ ತುಂಬಸಾಕಿ ಗೃಹಲಕ್ಷ್ಮಿ ಯಾವು ಇವು ಬಂದಾವಲ್ಲ, ಅದರಿಂದ ಅವ್ರ ಕಿಶೆ ತುಂಬಿಸ್ಲಿ ಅಂತ ಆ ಮುಂದಾಲೋಚನೆ ಇಟ್ಕೊಂಡು ಆವಾಗಲೇ ಎಡಗಡೆ ಕುಂದ್ರಿಸ್ಕೊತ ಬಂದಾರ ಇವ್ರನ್ನೆಲ್ಲ. ನೋಡ್ರಿ ತಾಯಿಂದರು, ನೀವು ಮನಸ್ಸು ಮಾಡಿದ್ರೆ ಏನೆಲ್ಲ ಕಾರ್ಯಗಳು ಆಗಬಹುದು ಅನ್ನೋದು ಕೇಳಾಕತ್ತಿ ನಿಮಗೆ. ಯಾವಾಗ ತಾಯಿ ಪಾರ್ವತಿ ದೇವಿ ಎಡಗಡೆ ಕೂತಿರುವಂಥ ಪ್ರಸಂಗದೊಳಗೆ ಬಾಯಿಗೆ ಬಂದಂಗೆಲ್ಲ ಭಯ ಕತ್ತಿದ್ಲಲ್ಲ, ಅವಾಗ ಪ್ರಾಣನಾಥನಾಗಿರ್ತಕ್ಕಂಥ ಪರಮೇಶ್ವರ ಹೇಳಿದ, ಎಲೆ ಹುಚ್ಚಿ, ನನಗೆ ನಮಸ್ಕಾರ ಮಾಡಿದ್ರು ಅಷ್ಟ, ನಿನಗೆ ನಮಸ್ಕಾರ ಮಾಡಿದ್ರು ಅಷ್ಟ, ಇದನ್ನ ಯಾಕೆ ನೀ ತಿಳ್ಕೊಳ್ಳಿಲ್ಲ? ನನ್ನ ಸೇವಕನಾಗಿರ್ತಕ್ಕಂಥ ನಂದೀಶನಿಗೆ ಹಿಂಗೆ ಅಹಂಕಾರದಿಂದ ಬಾಯಿಗೆ ಬಂದಂಗೆ ಬೈದಿಯಾ ಅಂತಂದ ಮೇಲೆ ಇದಕ್ಕೆ ತಕ್ಕ ಶಾಸ್ತಿ ಆಗಬೇಕು. ನೀನು ಭೂಲೋಕದೊಳಗೆ ಜನನವನ್ನು ತಾಳಬೇಕು. ಭೂಲೋಕದೊಳಗೆ ಜನ್ಮವನ್ನು ತಾಳಿ ಅಲ್ಲಿರ್ತಕ್ಕಂಥ ಶರಣ ಧರ್ಮ ಸತಿಪತಿಗಳು ಹೆಂಗಿರಬೇಕು ಅನ್ನುವಂಥದ್ದನ್ನು ತೋರಿಸ್ಕೊಡ್ಬೇಕಾಗಿತ್ತು ಅಂದ್ರೆ ನೀ ಭೂಲೋಕಕ್ಕೆ ಹೋಗಬೇಕು ಅಂತ ತಿಳ್ಕೊಂಡು ಪಾರ್ವತಿ ದೇವಿಗೆ ಪರಮೇಶ್ವರ ಒಂದಿಷ್ಟು ಮಾತುಗಳನ್ನು ಹೇಳಿಬಿಟ್ಟ. ಹಾಗಾಗಿ ಪಾರ್ವತಿ ದೇವಿ ಭೂಲೋಕದ ಕಡೆ ಬರಲಿಕ್ಕೆ ಆರಂಭ ಮಾಡ್ತಾಳೆ. ಭೂಲೋಕದ ಕಡೆ ಬರಲಿಕ್ಕೆ ಆರಂಭ ಮಾಡಿರ್ತಕ್ಕಂಥ ಪ್ರಸಂಗದೊಳಗೆ ಭೂಲೋಕದೊಳಗೆ ವಿಶಾಲವಾಗಿರ್ತಕ್ಕಂಥ ಜಗತ್ತು, ಈ ಜಗತ್ತಿನೊಳಗೆ ಯಾವ ದೇಶಕ್ಕೆ ಹೋಗಬೇಕು, ಯಾವ ದೇಶದೊಳಗೆ ಹೋದರೆ ನನಗೆ ಸೂಕ್ತವಾಗಿರ್ತಕ್ಕಂಥದ್ದು ಮಾರ್ಗದರ್ಶನ ಮಾಡಲಿಕ್ಕೆ ಅವಕಾಶ ಸಿಗ್ತದ ಅಂತ ತಿಳ್ಕೊಂಡು ಪಾರ್ವತಿ ದೇವಿ ಮೊದಲಿಗೆ ಅಮೇರಿಕಾಕ್ಕೆ ಹೋದ್ಲಂತ. ಅಲ್ಲಿ ವಿಚಾರ ಮಾಡಿದ್ಲು, ಇಲ್ಲಿ ಯಾವ ದೇವರು ಭಕ್ತಿ ಅನ್ನುವಂಥದ್ದು ಏನೂ ಇಲ್ಲ, ಇಲ್ಲಿ ಬೇಡ. ಜರ್ಮನ್ಗೆ ಹೋದ್ಲು, ಹಾಗೆ ಜಪಾನ್ಗೆ ಹೋದ್ಲು. ಹಿಂಗೆಲ್ಲ ದೇಶಗಳನ್ನು ಸುತ್ತಾಡ್ಕೋತ ಸುತ್ತಾಡ್ಕೋತ ನಮ್ಮ ಭಾರತ ದೇಶಕ್ಕೆ ಪಾರ್ವತಿ ದೇವಿ ಬರ್ತಾಳೆ. ಎಂಥ ಪವಿತ್ರ ನಾಡು ಈ ಭಾರತ ದೇಶ ಅಂತಂದರೆ ಸಂತರು, ಮಹಾತ್ಮರು, ಶರಣರು ನಡೆದಾಡಿರ್ತಕ್ಕಂಥ ಪವಿತ್ರ ದೇಶದೊಳಗೆ ನಾವು ನೀವೆಲ್ಲ ಜನ್ಮವನ್ನು ತಾಳೀವಿ. ಈ ಭಾರತದ ಬಗ್ಗೆ ಎಷ್ಟು ಹೇಳಿದ್ರು ಕೂಡ ಕಡಿಮೆನೇ. ಎಂಥ ಪವಿತ್ರ ದೇಶ ಐತಿ ಅನ್ನೋದಕ್ಕೆ ಒಂದೇ ಒಂದು ದೃಷ್ಟಾಂತ ಹೇಳಿದ್ರೆ ನಿಮ್ಗೆ ಅರ್ಥ ಆಗ್ತದೆ. ವಿದೇಶದಿಂದ ಭಾರತ ದೇಶದೊಳಗಿರ್ತಕ್ಕಂಥ ಅಮೃತ್ಸರದೊಳಗಿರುವಂಥ ಸುವರ್ಣ ಮಂದಿರ ಭಾಳಷ್ಟು ಜನ ಹೋಗಿರಬೇಕು. ಅಮೃತ್ಸರದೊಳಗೆ ಸುವರ್ಣ ಮಂದಿರ ಅಂತಂದರೆ ಬಂಗಾರದಿಂದ ಮಾಡಿರ್ತಕ್ಕಂಥ ದೇವಸ್ಥಾನ. ಅಂಥ ಸುವರ್ಣ ಮಂದಿರವನ್ನು ನೋಡಬೇಕು ಅಂತ ಒಬ್ಬ ವಿದೇಶಿಗ ಭಾರತ ದೇಶಕ್ಕೆ ಒಳಗಡೆ ಬಂದು ಇನ್ನೇನು ಸುವರ್ಣ ಮಂದಿರ ನೋಡಬೇಕಂತ ದೇವಸ್ಥಾನದ ಒಳಗಡೆ ಬರ್ತಾನೆ. ದೇವಸ್ಥಾನದ ಒಳಗಡೆ ಬರುವಂಥ ಪ್ರಸಂಗದೊಳಗೆ ಅಲ್ಲಿ ಒಬ್ಬ ವಾಚ್ಮ್ಯಾನ್ ಕೂತ್ಕೊಂಡಿದ್ದ. ಅವನ ಕೆಲಸ ಏನಾಗಿತ್ತು ಅಂತಂದರೆ, please stop, stand and remove your footwear ಅಂತ ಹೇಳ್ತಿದ್ದ.
ಏನು ಅವನ ಕೆಲಸ ಅಂತಂದ್ರೆ, ನಿಂತ್ಕೊಳ್ಳಿ, ನಿಮ್ಮ ಕಾಲೊಳಗಿರ್ತಕ್ಕಂಥ ಪಾದರಕ್ಷೆಗಳನ್ನು ಚಪ್ಪಲಿಗಳನ್ನು ಇಲ್ಲಿ ಬಿಟ್ಟು ಒಳಗಡೆ ಹೋಗ್ರಿ ಅಂತ ಹೇಳ್ತಿದ್ದ. ಬಹಳಷ್ಟು ಲಕ್ಷ್ಯ ಕೊಡಬೇಕು ತಾಯಿಂದಿರು. ಅವಾಗ ವಿದೇಶಿಗ ಹೇಳ್ತಾನೆ, ನೋಡಪ್ಪ, ನೀ ತಿಳ್ಕೊಂಡಿಯ ನಿನ್ನ ಭಾರತ ದೇಶದೊಳಗಿರ್ತಕ್ಕಂಥ ಈ ಸುವರ್ಣ ಮಂದಿರ ಅನ್ನುವಂಥದ್ದು ಮಾತ್ರ ಪವಿತ್ರ ಸ್ಥಳ ಅದ, ಈ ಪವಿತ್ರ ಸ್ಥಳದೊಳಗೆ ಮಾತ್ರ ಚಪ್ಪಲಿಗಳನ್ನು ಬಿಟ್ಟು ಒಳಗಡೆ ಹೋಗುವಂತ ಎಲ್ಲರಿಗೂ ನೀ ಹೇಳಾಕತ್ತಿ. ಆದ್ರೆ ನಾ ಹಿಂಗೆ ತಿಳ್ಕೊಂಡಿನಿ ತಮ್ಮ, ನೀ ಬರೀ ನಿನ್ನ ಭಾರತ ದೇಶದೊಳಗೆ ಸುವರ್ಣ ಮಂದಿರ ಮಾತ್ರ ಪವಿತ್ರ ಸ್ಥಳ ಅಂತ ನೀ ತಿಳ್ಕೊಂಡು, ಆದ್ರೆ ನಾ ವಿಚಾರ ಮಾಡೀನಿ, ನನ್ನ ದೇಶವನ್ನು ಬಿಟ್ಟು ನಿನ್ನ ಭಾರತ ದೇಶಕ್ಕೆ ಬರಬೇಕಾಗಿತ್ತು ಅಂತಂದರೆ ನನ್ನ ಕಾಲೊಳಗಿರ್ತಕ್ಕಂಥ ಚಪ್ಪಲಿಗಳನ್ನು ಭಾರತ ದೇಶದ ಗಡಿ ಆಚೆನೆ ಬಿಟ್ಟು ನಮಸ್ಕಾರ ಮಾಡಿ ಒಳಗಡೆ ಬಂದಿನೋ ಹುಚ್ಚ ಅಂತ ತಿಳ್ಕೊಂಡು ಭಾರತ ದೇಶದ ಬಗ್ಗೆ ಹೇಳ್ತಾನ ಒಬ್ಬ ವಿದೇಶಿಗ. ಅಂಥ ಪವಿತ್ರ ಪುಣ್ಯಮಯವಾಗಿರ್ತಕ್ಕಂಥ ಭಾರತ ದೇಶದೊಳಗೆ ನಾವೆಲ್ಲರೂ ಕೂಡ ಜನ್ಮ ತಾಳಿವಿ, ಎಷ್ಟೋ ಜನ್ಮದ ಪುಣ್ಯದ ಫಲ. ಇಂಥ ಪುಣ್ಯದ ಫಲದೊಳಗೆ ನಾವೆಲ್ಲರೂ ಕೂಡ ಇಂಥ ಪುರಾಣ ಪ್ರವಚನ ಕೀರ್ತನೆಗಳನ್ನು ಕೇಳಬೇಕಾಗಿತ್ತು ಅಂದ್ರೆ ಭಾರತ ದೇಶದೊಳಗೆ ಮಾತ್ರ ಸಾಧ್ಯ. ವಿದೇಶದೊಳಗೂ ಮಾತಾಡ್ತಾರೆ, ಅಲ್ಲಿ ಜನರದಾರ, ಆದರೆ ಪುರಾಣ ಪ್ರವಚನಗಳನ್ನು ಮಾತ್ರ ಭಾರತ ದೇಶದೊಳಗೆ ಕಾಣಲಿಕ್ಕೆ ಸಾಧ್ಯ. ಈ ಮಾತುಗಳು ಅಂತಂದ್ರೆ ಎಲ್ಲ ಕಡೆ ಸಿಗುತ್ತಾವ. ಹಿರಿಯರು ಒಂದು ಮಾತು ಅಂತಿರ್ತಾರೆ ನೋಡ್ರಿ, ತಮ್ಮ ಮಾತಾಡಕ್ಕೆ ಬರ್ತಿತ್ತು ಮಾತಾಡ, ಇಲ್ಲ ಅಂದ್ರೆ ಏನ್ರಿ, ಇಲ್ಲಾಂದ್ರೆ ಹೆಂಗಿರ್ಬೇಕ್ರಿ, ಸುಮ್ಮಿದ್ದು ಬಿಡು. ಅದಕ್ಕೆ ಒಂದು ಮಾತೈತೆ ನೋಡ್ರಿ, ಮಾತು ಬೆಳ್ಳಿ. ನೋಡ್ರಿ ಎಷ್ಟು ಚೆನ್ನಾಗಿರ್ತಾರೆ ಹುಡುಗರು ಅಂತಾರೆ, ಸುಮ್ಮನೆ ನಾವು ಪ್ರವಚನಕ್ಕೆ ಹಚ್ಚಾರ ಇಲ್ಲಿ. ಮಾತು ಬೆಳ್ಳಿ ಮೌನ ಬಂಗಾರ. ಈ ಮಾತುಗಳು ಮಾತಾಡಕ್ಕೆ ಬರ್ತಿತ್ತು ಅಂದ್ರೆ ಮಾತಾಡಬೇಕು. ಅದಕ್ಕೆ ಹೇಳ್ತಾನೆ ಬಸವಣ್ಣ, ನುಡಿದರೆ ಮುತ್ತಿನ ಹಾರದಂತಿರಬೇಕು. ಮಾತಾಡಕ್ಕೆ ಬರ್ತಿತ್ತು ಅಂದ್ರೆ ಮಾತಾಡಕ್ಕೆ ಬರಲಿಲ್ಲ ಅಂತಂದ್ರೆ ಮೂಕನಾಗಿದ್ದು ಬಿಡು, ಮೂಕನಾಗಿದ್ದು ಬಿಡು. ಭಾಳ ಸುಂದರವಾಗಿರ್ತಕ್ಕಂಥ ಪದ್ಯವನ್ನು ಭಾಳ ದೊಡ್ಡ ತತ್ವಪದಕರಾಗಿರ್ತಕ್ಕಂಥ ಕಡಕೋಳ ಮಡಿವಾಳಪ್ಪ ಅಂತಾನೆ, ಮೂಕನಾಗಬೇಕು ಜಗದೊಳು ಜ್ವಾಕ್ಯಾಗಿರಬೇಕು. ಕೇಳ್ರಿ.